ಹಾಯ್, ಹಲೋ, ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಲಿಗೆ ಸ್ವಾಗತ. ನಾವಿಲ್ಲಿ ಶೇಷಾದ್ರಿಪುರಂ ಫಸ್ಟ್ ಮೇನಿಗೆ ಬಂದಿದ್ದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂತ ನಿಮಗೆ ಹೋದ್ಮೇಲೆ ಹೇಳ್ತೀನಿ. ಅಂದರೆ ಸಂಗೀತ ವಿದ್ವಾನ್ ಶ್ರೀ ದತ್ತಾತ್ರೇಯ ಅವ್ರ ಮನೆಗೆ ನಾನು ಸಂದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಅವ್ರ ಮನೆ ಇಲ್ಲೇ ಇದೆ, ಫಸ್ಟ್ ಕ್ರಾಸಲ್ಲೇ. ಹೋಗೋಣ ಬನ್ನಿ, ಅಲ್ಲಿ ಹೋದ್ಮೇಲೆ ಅವ್ರ ಜೊತೆ ಮಾತಾಡೋಣ. ಹಾಂ, ಕಲಾ ಸೌರಭಕ್ಕೆ ಬಂದ್ವಿ ನಾವು ಇವಾಗ. ಬನ್ನಿ, ಒಳಗಡೆ ಮೇಲ್ ಫಸ್ಟ್ ಫ್ಲೋರಲ್ಲಿದೆ ಅವ್ರ ಮನೆ, ಹೋಗೋಣ ಬನ್ನಿ. ಗುರುಗಳಿದ್ದಾರೆ. ಓಕೆ. ಅವ್ರ ಮಿಸಸ್ಸು ಕೂಡ ಕಲಾವಂತರು. ಆರ್ಟಿಗೆ ಅಂದರೆ ಪೇಂಟಿಂಗ್ ಹೇಳ್ಕೊಡ್ತಾರೆ. ಪೇಂಟಿಂಗ್ ಕ್ಲಾಸ್ ಇದೆ ಅವ್ರದ್ದು, ಆನ್ಲೈನು ಇದೆ ಮತ್ತು ಇದೂ ಇದೆ, ಮನೆಯಲ್ಲೇ ಹೇಳ್ಕೊಡ್ತಾರೆ. ಸೊ ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ. ಏನು ಬಾರಪ್ಪ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಅನಿಸುತ್ತೆ. ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಹಾಂ, ನಾವು ವಿದ್ಯಾ ಹೆಬ್ಬಾರ್ ಅಂತ, ನಮ್ಮದು ಯೂಟ್ಯೂಬ್ ಕ್ರಿಯೇಷನ್ ಚಾನಲ್ ಇದೆ.
ನಮಸ್ಕಾರ ನಮಸ್ಕಾರ.
ಸೊ ದ್ವಿಜಾ ತಂಡಕ್ಕೆ ನೀವು ಸಂಗೀತಕ್ಕೆ ಸಂಜೆ ಬಂದಿದ್ರಿ ಅವತ್ತು, ಅಲ್ಲಿ ಪರಿಚಯ ಆಯಿತು ನಿಮ್ಮದು. ನಾನು ನಿಮಗೆ ಕೇಳಿದೆ ಅವತ್ತು, ನೆನಪಿದ್ದೇನಿಲ್ಲ ಆ ಗಲಾಟೆಯಲ್ಲಿ. ಆದರೂ ನಿಮ್ಮ ನಂಬರ್ ತೊಗೊಂಡು ನಾನು ಇಲ್ಲಿವರೆಗೂ ಕಾದೆ, ಫೋನ್ ಮಾಡಿ. ಪಾಪ ನೀವು ಬ್ಯುಸಿ ಇರ್ತೀರ ತುಂಬ, ಆದರೂ ಅಷ್ಟು ಶೆಡ್ಯೂಲಲ್ಲಿ ನಮಗೆ ಒಂದು ಟೈಮ್ ಕೊಟ್ಟಿದ್ದಕ್ಕೆ ತುಂಬ thanks sir. ನಿಮ್ಮ ಪರಿಚಯ.
Thank you madam. ನಾನು ನಿಮ್ಮ ಬಗ್ಗೆ ಇವ್ರ ಕಡೆ ನಾನು ಕೇಳಿದೆ, ಭಾಳ ಆಕ್ಟಿವ್ ಆಗಿ ನೀವು ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಇದನ್ನೆಲ್ಲ ಎಲ್ಲರಿಗೂ ಪರಿಚಯ ಮಾಡಿಸ್ತಿದ್ದೀರಾ. ಮತ್ತು ಈ ಥರ ಕೆಲವ್ರನ್ನ ಯಾರನ್ನ ನೀವು ಕಲಾವಿದರಿರ್ಬೋದು, ಬೇರೆ ಬೇರೆ ನೀವೆಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನನ್ನ ಹೆಸರು ದತ್ತಾತ್ರಿ ಅಂತ. ನಾನು ಅಲ್ಲೇ ಹುಟ್ಟಿ ಬೆಳೆದವನು, ಬೆಂಗಳೂರಿನವನೇ. ನಾನು ಸಂಗೀತವನ್ನು ನನ್ನ 42ನೇ ವಯಸ್ಸಿನಲ್ಲಿ ಕಲಿಯೋಕ್ಕೆ ಶುರು ಮಾಡಿದ್ದು 2008ರಲ್ಲಿ.
42ರಲ್ಲಿ.
42ನೇ ವಯಸ್ಸಿನಲ್ಲಿ ಶುರು ಮಾಡಿದ್ದು ಕಲಿಯೋಕ್ಕೆ. ನನ್ನ ಗುರುಗಳು ಚಿಂತಲಪಲ್ಲಿ ವಿದ್ವಾನ್ ವಿ ಶ್ರೀನಿವಾಸ್ ಅಂತ. ಒಂದು 8-10 ವರ್ಷಗಳ ನಂತರ ಮತ್ತೆ ನಾನು ಸ್ವಲ್ಪ ಹೈಯರ್ ಜ್ಞಾನಾರ್ಜನೆಗೋಸ್ಕರ ನಾನು ಸಂಪಗೋಡು ವಿದ್ವಾನ್ ಸೂರ್ಯನಾರಾಯಣ ಭಟ್ ಅವ್ರ ಹತ್ರನೂ ಪಾಠ ಕಲ್ತಿದ್ದೀನಿ. ನಮ್ಮ 2012ರಿಂದ ಕಲಾ ಸೌರಭ ಗುರುಕುಲ ಅಂತ ಮಾಡಿಕೊಂಡು ನಮ್ಮಲ್ಲಿ ಸಂಗೀತ, ಚಿತ್ರಕಲೆ ಮತ್ತು ನೃತ್ಯ ಇದರ ತರಬೇತಿಯನ್ನು ನಾವು ಈಗಾಗಲೇ ಕಳೆದ 10-12 ವರ್ಷಗಳಿಂದ ನೂರಾರು ಜನಕ್ಕೆ ಕೊಡ್ತಾ ಇದ್ದೀವಿ. ನಾನು professionally I was a graphic designer ಮತ್ತು ಸೀನಿಯರ್ ವಿಜುವಲೈಸರ್. ಸಾಕಷ್ಟು ಅಡ್ವರ್ಟೈಸಿಂಗ್ ಏಜೆನ್ಸಿಗಳಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಮುಂಚೆ MNCಯಲ್ಲಿ ಇದ್ದಂಥವನು.
ಓಹೋ,
ಕಳೆದ 5 ವರ್ಷಗಳಿಂದ ಪೂರ್ಣಾವಧಿಯಾಗಿ ಇದನ್ನು ನಾನು ಸಂಗೀತವನ್ನೇ ನನ್ನ ಜೀವನದ ವೃತ್ತಿಯನ್ನಾಗಿ ತೊಗೊಂಡಿದ್ದೀನಿ. ಪರ್ಫಾರ್ಮರ್ ಆ್ಯಂಡ್ ಟ್ರೈನರ್ ಅಂತ ಹೇಳ್ಬೋದು. ಸೊ ಇಷ್ಟು ನನ್ನ ಒಂದು ಸಣ್ಣ ಪರಿಚಯ.
ಮುಂದೆ ನಿಮ್ಮ ಜರ್ನಿ ಹೇಗೆ?
ಏನಂದರೆ ನಾನು ಚಿಕ್ಕಂದಿಂದಲೂ ಸಿನಿಮಾ ಹಾಡುಗಳನ್ನ ಹಾಡಿ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಸಾಕಷ್ಟು ಬಹುಮಾನಗಳನ್ನ ತಗೊಂಡ್ಬರ್ತಾ ಇದ್ದೆ. ಆದರೆ ನಮಗೆ ಒಂದು ಓರಿಯೆಂಟೇಷನ್ ಇರ್ತಿರ್ಲಿಲ್ಲ, ಪೇರೆಂಟಲ್ ಗೈಡೆನ್ಸ್ ಅಂತಾರಲ್ಲ. ಈಗ ಆದರೆ ಮಕ್ಕಳುಗಳಿಗೆ ಎಲ್ಲ ಅಪ್ಪ ಅಮ್ಮಂದ್ರಿಗೂ ನಮ್ಮ ಮಗ ಹೀರೋ ಥರ ಸ್ವಿಮ್ಮಿಂಗು ಆಡಬೇಕು, ಹಾಡು ಆಡಬೇಕು, ಡ್ಯಾನ್ಸ್ ಬರಬೇಕು ಅಂತ ಅಂದ್ಕೊಂಡು ಮಾಡ್ತಾರೆ.
ಎಲ್ಲ ಇದರಲ್ಲಿ ನಮ್ಮ ಮಕ್ಕಳು ಬರಬೇಕು ಅಂತ.
ಆಗ ನಮಗೆ ಆ ಥರ ಒಂದು ಅಂದರೆ ಓರಿಯೆಂಟೇಷನ್ ಇಲ್ಲ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಓರಿಯೆಂಟೇಷನ್ ಇಲ್ಲ. ಅಥವಾ ನಮಗೆ ಕೂಡ ಇಲ್ಲ ನಾವು ಸಂಗೀತನ ಕಲಿತು ಜೀವನದಲ್ಲಿ ಮೇಲ್ ಬರ್ಬೋದು ಅಥವಾ ನಾವು ಕಲಿಬೇಕು ಹಾಬಿಗೋಸ್ಕರ ಅನ್ನೋ ಯೋಚನೆ ಕೂಡ ನಮಗೆ ಇರಲಿಲ್ಲ. ಆದರೆ 42ನೇ ವಯಸ್ಸಿನಲ್ಲಿ ಒಂದ್ಸಲ ಅನ್ನಿಸ್ತು ಏನಂದರೆ, ದೇವರು ನನಗೆ ಕಂಠ ಕೊಟ್ಟಿದ್ದಾನೆ, ಆದರೆ ಸಂಗೀತದ ಜ್ಞಾನ ಇಲ್ವಲ್ಲಪ್ಪ ಅನ್ನೋಂಥ ಕೊರಗು ಅಲ್ಲಿ ತನಕ ಇತ್ತು. ಅದಾದಮೇಲೆ ನಾನು ಈ ಥರ ಶುರು ಮಾಡಿದ್ಮೇಲೆ ಆ ಒಂದು ಕೊರಗಂತೂ ಕಳೀತು. ಅದಕ್ಕೆ ನಾನು ಸಾಕಷ್ಟು ಜನಕ್ಕೆ ಹೇಳ್ತೀನಿ, ಯಾವುದೇ ವಯಸ್ಸಿನಲ್ಲಿರಲಿ ನೀವು ಸಂಗೀತ ಕಲಿಯೋದಕ್ಕೆ ಶುರು ಮಾಡಿ.
ಯಾವುದೇ ವಿದ್ಯೆ ಆಗಲಿ ಒಂದು ಕಲಿಯೋಕ್ಕೆ ವಯಸ್ಸು ಮಿತಿ ಬರಲ್ಲ ಅಂತ ನೀವು ಹೇಳ್ತೀರಿ.
ಅದೊಂದು. ಎರಡನೇದಾಗಿ, ನೀವು ಸಂಗೀತ ಕಲಿಯೋಕ್ಕೆ ಶುರು ಮಾಡಿದ್ರೆ ಒಂದು 3-4 ವರ್ಷದಲ್ಲಿ ನಿಮಗೊಂದು ಶೇಪ್ ಬರುತ್ತೆ, ಅಂದರೆ ಒಂದು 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 ಮೋಲ್ಡ್ ಆಗ್ತೀವಿ ನಾವು. ಆವಾಗ ನಮಗೆ ಈ ಸಂಗೀತ ಕಲ್ತಿಲ್ವಲ್ಲ ಅಂತ ಕೊರಗಿರಲ್ಲ. ಇಲ್ಲದೇ ನಾವೇನು ಮಾಡ್ತೀವಿ, ನಮ್ಮ ಈ ವಯಸ್ಸಲ್ಲಿ ಯಾರು ಕಲಿತಾರೆ ಅಂತ ಬಿಡ್ತಾ ಇದ್ವಿ.
ಕಲಿಬೇಕಂತ.
ಒಂದು 10 ವರ್ಷ ಆದಮೇಲೆ ಇವತ್ತು ನಮ್ಮ ಮಕ್ಕಳ ಹತ್ರ ಹೇಳ್ತಾ ಇರ್ತೀವಿ, ನಾ 15 ವರ್ಷ ಆದ್ಮೇಲೆ ನಮ್ಮ ಮೊಮ್ಮಕ್ಕಳ ಹತ್ರ ಹೇಳ್ತಾ ಇರ್ತೀವಿ, ಅಯ್ಯೋ ನಾನು ಕಲಿಬೇಕಾಯ್ತು, ಅಯ್ಯೋ ನಮಗಾಗಿತ್ತು ಅಂತ. ಆದರೆ ಇವತ್ತು ಆ ಕೊರಗಿಲ್ಲ.
ಹಾಂ,
ಸಂಗೀತ ಸಾಗರ, ಅದರಲ್ಲಿ ಸಾಕಷ್ಟು ಕಲಿಯಂಥದ್ದಿರುತ್ತೆ. ಆದರೆ ನಾನು ಸಂಗೀತ ಕಲ್ತಿಲ್ವಲ್ಲಪ್ಪ, ನಂಗೆ ಬಂದಿಲ್ವಲ್ಲಪ್ಪ ಅನ್ನೋಂಥ ಕೊರಗನ್ನ ನಾವು ಈ ಜನ್ಮದಲ್ಲೇ ಒಂದು 3 ವರ್ಷದಲ್ಲಿ ನಾವು ಕಳ್ಕೊಬೋದು.
ಓ, 3 ವರ್ಷದಲ್ಲಿ.
ಕಲ್ಕೋಬೋದು ಅಂತ ನೀವು ಹೇಳ್ತೀರಾ.
ಇದನ್ನ ಕಳ್ಕೊಳ್ಬೋದು. ಅಂದ್ರೆ ನಾನು ಅಯ್ಯೋ ನಂಗೆ ಸಂಗೀತ ಬರ್ತಿಲ್ಲವಲ್ಲ ಅನ್ನೋ ಕೊರಗನ್ನ ಹೋಗ್ಕೊಂಡು ಹೌದು, ಇಲ್ದೇನೆ ನಾವು ಜೀವಮಾನ ಪೂರ್ತಿ ಹೇಳ್ಕೊಂಡಿರ್ಬೇಕು.
ಅದೇ ಕೊರಗು ಹೋಗ್ಬೋದು. ನಿಜ, ನಾವು ನಿಜ ಸರ್, ನಿಜ ಸರ್. ಅದು ನಾವು ಅದೇ ಮನೆಯಲ್ಲಿ ಒಂದು ಗುಣಗುಡ್ತಾ ಇರ್ತೀವಿ, ಕಿಚನಲ್ಲಿ ಬಾತ್ರೂಮಲ್ಲಿ ಹಾಡ್ತಾನೆ ಇರ್ತೀವಿ. ಹೌದು, ನಾವು ಕಲಿಬೇಕಾಗಿತ್ತಲ್ಲ ಅಂತ ಅನ್ಸೋದು ಸಹಜ ಎಲ್ಲರಿಗೂ.
ಖಂಡಿತ. ನಾನು ಅದಕ್ಕೆ ಏನಂತ ಹೇಳ್ತೀನಿ ಅಂತ ಆ ಥರದವ್ರಿಗೆಲ್ಲ, ನೀವು ಕಲಿಯಕ್ಕೆ ಇವತ್ತು ಶುರು ಮಾಡಿ, ಇವತ್ತೇ ಶುರು ಮಾಡಿ, ಇನ್ನು 3 ವರ್ಷದಲ್ಲಿ ನಿಮ್ಮ ಶೇಪ್ ಚೇಂಜ್ ಆಗುತ್ತೆ, ನಿಮ್ಮ ವ್ಯಕ್ತಿತ್ವ ಬರುತ್ತೆ.
ಹಾಂ,
ಆಮೇಲೆ ಅದರ ಆನಂದನೇ ಅದು ಬೇರೆನೇ.
ಅದೇ ಇನ್ನೊಂದು ನಿಮ್ಮದು ಕಾನ್ಸೆಪ್ಟ್ ಕೇಳಿದ್ವಿ ನಾವು, ಅದು 100.
ನಾನು ಇದನ್ನ ನಮ್ಮ ಪರ್ಸನಲ್ ನನ್ನ ಉದ್ದೇಶ ಏನಂತಂದ್ರೆ, ಸಾಮಾನ್ಯ ಜನರಿಗೆ ಹೋಗಿ ಸಂಗೀತ ಮುಟ್ಟಬೇಕು ಅನ್ನುವಂಥದ್ದು. ಸೊ ಏನು ಹೇಳೋದು ವಿಷಯ, ನನ್ನ ಉದ್ದೇಶ music should reach common man ಅಂತ. The definition of music ಏನಂದ್ರೆ, which gives you a pleasant feeling to your heart and soul ಅಂತ ಹೇಳ್ತಾರೆ.
ಹಾಂ ಸರ್.
ಅದರಲ್ಲಿ ನೀನು ಮೆಲೋಡಿಯಸ್ ಆಗಿರಬೇಕು ಅಂತ ಹೇಳಿಲ್ಲ, ಅಥವಾ ನೀನು ಸಂಗೀತ ಇಷ್ಟು ಕಲಿತ್ರೆ ಸಂಗೀತ ಅಂತ ಹೇಳಿಲ್ಲ.
ಹಾಂ,
ನಿಮಗೆ ಕಂಠ ಇರಲಿ ಇಲ್ಲದೆ ಇರಲಿ, ನಿಮ್ಮ ಮನಸ್ಸಿಗೆ ಬಂದಂಥ ಒಂದು ಹಾಡನ್ನು, ದೇವ್ರ ನಾಮವನ್ನು ಗುನುಗುಣಿಸ್ಕೊಂಡು ನಿಮ್ಮ ಮನಸ್ಸಿಗೆ ಸಂತೋಷ ಸಿಗುತ್ತಲ್ಲ, ಅದು ಸಂಗೀತ.
ನಿಜ ಸರ್.
ಸೊ ಇದು ಕಾಮನ್ ಮ್ಯಾನ್ಗೆ ನಾವು ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ನಾನೊಂದು ಪ್ರಾಜೆಕ್ಟನ್ನು ಹಾಕೊಂಡಿದ್ದೀನಿ. ಅದಕ್ಕೆ 100 ಮನೆ 1000 ಮನ ಅಂತ ಹೆಸರು.
ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್, ಹೆಸರು ಚೆನ್ನಾಗಿದೆ.
100 ಮನೆ 1000 ಮನೆ ಅಂದರೆ ಯಾರ ಮನೇಲಿ ಒಂದು 10 ಜನ ಕೂತ್ಕೊಳ್ಳುವಂಥ ಅವಕಾಶ ಇದೆಯೋ, ಜಾಗ ಇದೆ, ಅಥವಾ ಒಂದು ಅಕೇಶನ್, ಗೃಹ ಪ್ರವೇಶ ಇರ್ಬೋದು, ನಾಮಕರಣ ಇರ್ಬೋದು, ಹುಟ್ಟುಹಬ್ಬ ಇರ್ಬೋದು, ಅಥವಾ ಸತ್ಯನಾರಾಯಣ ಪೂಜೆ ಇರ್ಬೋದು, ಏನೇ ಅಲ್ಲಿ ಬಂದು ನಾವು ಸಂಗೀತವನ್ನು ಹಾಡ್ತೀವಿ.
ಹಾಂ ಹಾಂ.
1.5 ಗಂಟೆ 2 ಗಂಟೆಗಳ ಕಾಲ ಹಾಡ್ತೀವಿ. ನಮಗೆ 10 ಜನ ಸೇರಿದ್ರೆ ಸಾಕು. ಆ ಥರ 100 ಕಡೆ ಮಾಡಿ 101ನೇ ದಿನ ಶೃಂಗೇರಿಯಲ್ಲಿ ಮಾಡಬೇಕು ಅಂತ, ಅಂದರೆ ತಾಯಿ ಸರಸ್ವತಿಗೆ ಇದೆಲ್ಲವೂ ಅರ್ಪಣೆ, ನಮ್ದೇನು ಇಲ್ಲ ಅನ್ನುವಂಥ ಕಲ್ಪನೆಯಲ್ಲಿ ಮಾಡಿದ್ದೀವಿ.
ಅರೆ ವಾ, ದೇವಸ್ಥಾನ. ಹಾಂ, ತುಂಬ ಖುಷಿ ಅನಿಸ್ತು ಸರ್. ಹಾಂ,
ಒಂದು ವಿಶೇಷ ಅಂತಂದರೆ, ಇದನ್ನು ನಾನು ಈಗಾಗಲೇ ಒಂದು ರೌಂಡ್ ಮಾಡಿದ್ದೀನಿ. ನಾನು 2011 ಶುರು ಮಾಡಿ 14 ಮುಗಿಸಿದ್ದೀನಿ, ಒಂದು ಟೈಮ್ ಮುಗಿದಿದೆ.
ಒಂದು ಬ್ಯಾಚ್ ಮುಗಿದಿದೆ, ಒಂದು ಟೈಮ್.
ಇದು ನಾನು ಸೆಕೆಂಡ್ ಸೀಸನ್ 2 ತೊಗೊಂಡಿದ್ದೀನಿ.
ಹಾಂ, ಇದು ಏನೋ ಬೇರೆ ಥರ ನೀವು ಮಾಡೋದಂತ ಒಂದು ಮನಸ್ಸಲ್ಲಿ ಮಾಡ್ಕೊಂಡಿದ್ದೀರಾ, ಚೌಡಯ್ಯ ಅದು.
ಅದು ಬೇರೆ, ಅದು it is a public function, ಅದೊಂದು ಕಾಂಪಿಟೇಷನ್.
ಹಾಂ, ಎಲ್ಲರಿಗೂ ಅವಕಾಶ ಇದೆ ಅಲ್ಲಿ ಅನ್ನೋದೊಂದು ನಾ ಕೇಳ್ಪಟ್ಟೆ.
ಅಲ್ಲಿ ಅದಿದೆ ಇದೆ, ಹೌದೌದು. ಅದನ್ನು ಈಗ ನಾನು ಹೇಳ್ತೀನಿ, 100 ಮನೆ 1000 ಮನೆ ಅಂತದನ್ನು ಇದನ್ನು ನಾನು ಶುರು ಮಾಡಿದ್ದೀನಿ. ನನ್ನ 6 ಜನ ಶಿಷ್ಯಂದ್ರು ಕೂಡ ಇದನ್ನು ಶುರು ಮಾಡಿದ್ದಾರೆ.
6 ಜನ ಶಿಷ್ಯಂದ್ರು.
ಅವರು ಕೂಡ 100 ಮನೆ 1000 ಮನೆ ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಓಹ್, ಅವರಿಗೂ ನೀವು ಅದನ್ನು ಆಶೀರ್ವದಿಸಿದ್ದೀರ.
ಇದರಿಂದ ಏನಾಗತ್ತೆ ಅಂತಂದ್ರೆ, ಈಗ ಒಂದು 3-4 ವರ್ಷದಲ್ಲಿ ಅವರೊಂದು 100-100 ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಒಂದು 600 ಕಾರ್ಯಕ್ರಮ. ನಂದು ಈ ಒಂದು ಸೀಸನಲ್ಲಿ 20 ಕಾರ್ಯಕ್ರಮ ಆಗೋಗಿದೆ. ಅಂದ್ರೆ 4-5 ವರ್ಷದಲ್ಲಿ ಒಂದು 680 ಕಾರ್ಯಕ್ರಮಗಳನ್ನ ಹಾಕೋಬೇಕು ನಾವು ಅಂತಂದ್ರೆ, ಇದು ಯಾವುದೇ ಒಂದು organisation it is a very big achievement.
ಹ್ಞೂ. ಹಾಂ
700 ಕಚೇರಿನ 4 ವರ್ಷದಲ್ಲಿ ಮಾಡಬೇಕು ಅಂದ್ರೆ ತಿಂಗಳಿಗೆ ನಾನು ಲೆಕ್ಕ ಹಾಕಿದ್ದೀನಿ, 14 ಕಚೇರಿ ಆಗಬೇಕು ಅಂದ್ರೆ ಡೇ ಬೈ ಡೇ ಒಂದಲ್ಲ ಒಂದು ನಡೀತಾ ಇರಬೇಕು.
ಹಾಂ,
ಅಲ್ಲಿ ತನಕ ನಾವು ಬೆಳಿಬೇಕು ಅನ್ನೋದು ಉದ್ದೇಶ.
ಇದರಿಂದ ಅಷ್ಟು ಜನಕ್ಕೆ ರೀಚ್ ಆಗಬೇಕು, ಮ್ಯೂಸಿಕ್ ರೀಚ್ ಆಗಬೇಕು. ಮತ್ತು ಸಂಗೀತ ಕೂಡ ನಾವು ಹೆಂಗೆ ಅಂತಂದರೆ, ನಾವೆಲ್ಲಿ ಯಾರ ಮನೆಗೆ ಬರ್ತೀವಿ ಅಲ್ಲಿ ಏನು ಸಂದರ್ಭ ಅದಕ್ಕೆ ತಕ್ಕಂಗೆ.
ಹಾಂ ಸರ್.
ಈ ತುಂಬ ಸಲ ಏನಾಗುತ್ತೆ, ನಾವು ಸಂಗೀತ ಕಾರ್ಯಕ್ರಮ ಅಂದ ತಕ್ಷಣ ಒಂದು ತುಂಬ ಜನ ಕಲಾವಿದರು, ದೊಡ್ಡವರು, ತುಂಬ ಕಲ್ತಿರೋರು, ಅವರ ಪ್ರತಿಭೆಯನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಅದು ಸಾಮಾನ್ಯ ಜನಕ್ಕೆ ಕನೆಕ್ಟೇ ಆಗೋದಿಲ್ಲ.
ನಿಜ ಸರ್.
ತುಂಬ ಸಲ ಆ ಥರ ಆಗುತ್ತೆ.
ಹಾಂ ಸರ್.
ಸಾಮಾನ್ಯ ಮನುಷ್ಯ ತಿಳ್ಕೋದು, ಅಯ್ಯೋ ನಮಗೆ ಏನಂತಾರೆ ಲಭ್ಯ ಇಲ್ವೇನೋ ಅನ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದಕ್ಕಾಗಿ ನಾವು ಕಸ್ಟಮೈಸ್ಡ್ ಅಂತ ಹೇಳಿದ್ವಿ. ಪುರಂದರದಾಸರದು, ಕನ್ನಡದ್ದು, ಇಲ್ಲ ಒಂದೆರಡು ಮೂರು ಅವ್ರಿಗೆ ಗೊತ್ತಿರುವಂಥ ಕೀರ್ತನೆಗಳು ಅವ್ರಿಗೆ ಖುಷಿ ಆಗುವಂಥ ರೀತಿಯಲ್ಲಿ ಮಾಡೋದು. ಸೊ ಇದೊಂದು ಯೋಜನೆ. ಇನ್ನೊಂದು ಯೋಜನೆ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅಂತ, KSDL ಅಂತ ನಾನು ನೀವಾಗಲೇ ಪ್ರಸ್ತಾವನೆ ಮಾಡಿದ್ರಿ. KSDL ಅಂತಂದರೆ ಸಂಗೀತವನ್ನು ಒಬ್ಬ ವ್ಯಕ್ತಿ ಕಲಿತಾ ಹೋಗ್ತಾನೆ, 3 ವರ್ಷ ಆಗುತ್ತೆ, 4 ವರ್ಷ ಆಗುತ್ತೆ, 5 ವರ್ಷ ಆಗುತ್ತೆ. ನಾನು ಅಕಾಡೆಮಿಕಲಿ ಜೂನಿಯರು ಸೀನಿಯರ್ ಎಲ್ಲ ಮಾಡ್ತಾನೆ. ಬಟ್ ತುಂಬ ಜನ ಪ್ರಶ್ನೆ ಕೇಳಿದ್ರೆ ಆಮೇಲೆ ಏನು ಅಂತ, ಆಮೇಲೇನು?
ಹೌದು.
ಅದಕ್ಕೆ ತುಂಬ ಜನಕ್ಕೆ, ಕೆಲವರು ಹಾಬಿ ಕಲಿತಾರೆ, ಅದು ಬೇರೆ ಪ್ರಶ್ನೆ.
ಹಾಂ.
ಕೆಲವರು ಹಾಬಿಗೆ ಎಲ್ಲಪ್ಪ ನಾನು ನಮಗೇನೋ MS ಸುಬ್ಬಲಕ್ಷ್ಮಿನೋ JS ದಾಸೋ ಅಥವಾ ಬಾಲಮುರಳಿಕೃಷ್ಣ ಆಗ್ಬೇಕು ನಮ್ಮ ಕೈಲಿ ಕಲಿತೀವಿ ಅಂತ.
ಆಗಬೇಕಂತ.
ಆದರೆ ತುಂಬ ಜನ ಆಸ್ಪಿರೆಂಟ್ಸ್ ಇರ್ಬೋದು, ಯುವಕರಿರ್ಬೋದು, ಚೆನ್ನಾಗಿ ಹಾಡುವಂಥ ತುಂಬ ಜನ ಸಣ್ಣ ಸಣ್ಣ ಕಲಾವಿದರಿದ್ದಾರೆ. ಅವ್ರುಗಳಿಗೆ ನಾವು ಒಂದು ಸ್ಟೇಜನ್ನು ಕ್ರಿಯೇಟ್ ಮಾಡಬೇಕು ಅನ್ನೋದು ಉದ್ದೇಶನೇ KSDL, Kala Saurabha Dronarjuna league. ಇದು IPL ಹೇಗೆ ಮ್ಯಾಚ್ ಆಗುತ್ತೋ ಸ್ಟ್ರಕ್ಚರ್ ಆ ಥರ ನಾವು ಅದನ್ನು ಕ್ರಿಯೇಟ್ ಮಾಡಿದ್ವಿ.
ಹಾಂ, ಆ ಕಾನ್ಸೆಪ್ಟ್.
ಆ ಸ್ಟ್ರಕ್ಚರ್ ಅದು 2 ಗ್ರೂಪ್ ಇರುತ್ತೆ, ಒಂದೊಂದು ಗ್ರೂಪಲ್ಲಿ ಒಂದು 5-5 ಟೀಮ್ ಇರುತ್ತೆ. ಒಬ್ಬೊಬ್ಬರು ಒಬ್ಬರ ಮೇಲೆ ಲೀಗ್ ಮ್ಯಾಚ್ ಥರ ಆಡ್ತಾರೆ. ಅದು ಫಾರ್ಮ್ಯಾಟಲ್ಲಿದೆ ಹೆಂಗೆ ಸ್ಪರ್ಧೆಗಳು ನಡೆಯುತ್ತೆ ಅಂತ.
ಹಾಂ.
ಸುಮಾರೊಂದು ಈ ವರ್ಷ, ಕಳೆದ ವರ್ಷ ನಾವೊಂದು ಪೈಲಟ್ ಪ್ರಾಜೆಕ್ಟ್ ಅಂತ ಮಾಡಿದ್ವಿ. 8 ಟೀಮು 56 ಜನದ್ದು, ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು.
ಓಕೆ.
ಒಂದೇ ದಿವಸದಲ್ಲಿ ಸೆಮಿಫೈನಲ್ ಮತ್ತು ಫೈನಲ್ ಮಾಡಿದ್ವಿ. ಆಶ್ಚರ್ಯ ಅಂತಂದರೆ ಫೈನಲ್ ಬಂದು ಟೈ ಆಗೋಯ್ತು,
ಓಹ್!
ಒಳ್ಳೆ ಒನ್ ಡೇ ಇಂಟರ್ನ್ಯಾಷನಲ್ ಮ್ಯಾಚ್ ಥರ.
ಯಾರನ್ನೇ ನಾವು ತಗೋಬೇಕು ಗೊತ್ತಾಗಲ್ಲ.
ಯಾರನ್ನ ತಗೋಬೇಕು ಅಂತ ಮತ್ತೆ ತಿರ್ಗಾ ಅವತ್ತು ಟಾಸ್ ಹಾಕ್ಸಿ ತಿರ್ಗಾ ಫಸ್ಟ್ ಅವ್ರವ್ರ ಟೀಮಿಂದ ಒಬ್ಬೊಬ್ಬರನ್ನ ಚೆನ್ನಾಗಿ ಆಡೋರ್ನ ಕರೆಸಿ ಅವರಿಬ್ಬರಲ್ಲಿ ಯಾರು ಚೆನ್ನಾಗಿ ಆಡ್ತಾರೋ ಅವ್ರಿಗೆ ಪಾಯಿಂಟ್ ಜಾಸ್ತಿ ಕೊಟ್ಟು ಆ ಟೀಮ್ ಗೆದ್ದಿದೆ ಅಂತ ಮಾಡಿದ್ರೆ it was so thrilling.
ಹಾಂ.
ಭಾಳ ಮುಖ್ಯವಾಗಿ ನಾನೇನು ಇದಕ್ಕೆ ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಇವತ್ತು ನಾವು ಕ್ರಿಕೆಟ್ನ ನೋಡ್ತೀವಿ. ಕ್ರಿಕೆಟ್ಗೆ ಸಾವಿರಾರು ಆಟಗಾರರಿದ್ದಾರೆ, ಲಕ್ಷಾಂತರ ಜನ ಹೋಗ್ತಾರೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ. ಯಾಕೆ ಅಂದರೆ cricket is a popular game. Popular ಸಾಮಾನ್ಯ ಸಮಾಜದಲ್ಲಿ ಪಾಪ್ಯುಲರ್ ಆಗಿರೋದಕ್ಕೆ ಜನ ಬೆಟ್ ಮಾಡ್ತಾರೆ.
ಎಲ್ಲರೂ ಇಷ್ಟಪಡೋದು.
ಕರ್ನಾಟಕ ಸಂಗೀತ ಅಂತಲ್ಲ, ಯಾವುದೇ ಒಂದು ಲಲಿತ ಕಲೆಗಳಲ್ಲಿ ಸಾಧನೆ ಮಾಡೋನು ಪಾಪ ಅವನು ಜೀವಮಾನ ಪೂರ್ತಿ ಅವನು ಫೀಸ್ ಕೊಡ್ತಾನೆ, ಎಫರ್ಟ್ ಹಾಕ್ತಾನೆ, ಸಾಧನೆ ಮಾಡ್ತಾನೆ.
ಶ್ರಮ.
ಮತ್ತು ಇದೊಂದು ದೈವಿಕ ಕಲೆ.
ನಿಜ ಸರ್.
ಸಂಗೀತ ಒಂದೇ ಅಂತಲ್ಲ, ಭರತನಾಟ್ಯ ಇರ್ಬೋದು, ಹಿಂದೂಸ್ತಾನಿ ಇರ್ಬೋದು, ಅಥವಾ ಇನ್ಸ್ಟ್ರುಮೆಂಟಲ್ಗಳಿರ್ಬೋದು. ಆದರೆ ಅವ್ರಿಗೆ ಒಂದು ಜಸ್ಟಿಫಿಕೇಶನ್ ಕೊಡ್ತಾ ಇದೀವಿ ಅಂದರೆ ಭಾಳ ಕಡಿಮೆ.
ನಿಜ ಸರ್.
ಯಾವುದೋ ಕ್ರೀಮ್ ಆಫ್ the ಲೇಯರ್ಲಿ ಯಾರೋ ಇರ್ತಾರೆ, ಬಟ್ ಎಲ್ಲರೂ ಇದರ ಎಷ್ಟೊಂದು ಪ್ರತಿಭಾವಂತರಿದ್ದಾರೆ. ಇದೆಲ್ಲ ದೈವದತ್ತ ಪ್ರತಿಭೆಗಳು, ಇದೆಲ್ಲ ಸುಲಭಕ್ಕೆ ಬರುವಂಥದ್ದಲ್ಲ.
ನಿಜ.
ಸೊ ಇವರುಗಳಿಗೆ ನಾವೊಂದು ಆಪರ್ಚುನಿಟಿ ಕೊಡಬೇಕು ಅಂತ ಹೇಳಿ ಈ ವರ್ಷ ನಾವು 29 ಮ್ಯಾಚ್ಗಳು ಮಾಡ್ತಾ ಇದ್ವಿ.
ಓ,
29 ಮ್ಯಾಚ್ ಆಗುತ್ತೆ.
29. ಓಕೆ.
ಅದರಲ್ಲಿ ಸೆಮಿಫೈನಲ್ಲು ಫೈನಲ್ಸು ಸೇರಿ, ಫೈನಲ್ಸು ಸೆಮಿಫೈನಲ್ ಈ ವರ್ಷ ನಾವು ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಇಟ್ಕೊಂಡಿದ್ವಿ.
ಅರೆ ವಾ!
ಅಂದರೆ 4 ಟೀಮು ಸೆಮಿಫೈನಲ್ಗೆ ಬರುತ್ತೆ. ಅಲ್ಲಿ 4ನೇ ಕ್ಲಾಸ್ ಹುಡುಗನೂ ಬರ್ಬೋದು, 50 ವರ್ಷದವರು ಬರ್ಬೋದು. ಚೌಡಯ್ಯದಲ್ಲಿ ಹಾಡ್ತೀವಿ ಅನ್ನೋದೇ ಒಂದು ತುಂಬ ಒಂದು ಪ್ರೈಡ್.
ದೊಡ್ಡ ನಿಜ ಸರ್.
ಯಾಕಂದರೆ ಚೌಡಯ್ಯದಲ್ಲಿ ಹಾಡಬೇಕು ಅಂದರೆ ನಮ್ಮ ಒಂದು
ಕೇಳೋಕೆ ನಮ್ಗೆ ಇಷ್ಟು ಕುತೂಹಲ ಇದೆ, ಇನ್ನು ಅಲ್ಲಿ ನೋಡೋದು ಹೇಗಿರುತ್ತಪ್ಪ, ಈಗಲೇ ಕುತೂಹಲ ಇದೆ ಯಾವಾಗ ಬರುತ್ತೆ ಅಂತ.
ಇದು ಡಿಸೆಂಬರ್ 15 ತಾರೀಕು ಅಂತ ಡಿಸೈಡ್ ಮಾಡಿದ್ವಿ.
ಡಿಸೈಡ್, ಓಕೆ.
ಸಾಮಾನ್ಯವಾಗಿ ಚೌಡಯ್ಯ ಅಂತ ಜಾಗಗಳಲ್ಲಿ ಆಡಬೇಕಂದ್ರೆ ಒಂದು ಮನುಷ್ಯನಿಗೆ 40 ವರ್ಷ ಆಗಿರಬೇಕು ಅಥವಾ ಅವನೊಂದು ಸಾಧನೆ ಮಾಡಿರಬೇಕು ಅಂತ.
<laughs> ಹಾಗೆಲ್ಲ ನಾವು ಅನ್ಕೊಳ್ತಾ ಇದ್ದೀವಿ ಫಸ್ಟಿಗೆ ಆ ಥರ.
ಇವತ್ತು ನಮಗೆ ಸಿಕ್ಕಿಲ್ಲ, ಈಗ ನಾವೇ ಇದಕ್ಕೆ ಅಂತ ಮಾಡಿಲ್ಲ. ಆದರೆ ಅಲ್ಲಿ ಯಾರೋ ಬಂದು 5ನೇ ಕ್ಲಾಸ್ ಹುಡುಗ ಅವನು ದೇವ್ರ ನಾಮ ಹಾಡ್ತಾನೆ, ಒಂದು ಸರಳೆ ವರ್ಷ ಪ್ರಯೋಗ ಮಾಡ್ತಾನೆ, ಒಂದು ವರ್ಣ ಹೇಳ್ತಾನೆ ಅಂತಂದರೆ it is a pride for a student as well as the parents. So ಇದು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಂದೆ ತೊಗೊಂಡು ಹೋಗಬೇಕು ಅನ್ನೋದನ್ನು ಅಂದ್ಕೊಂಡಿದ್ವಿ. ಒಂದು 5 ವರ್ಷ 6 ವರ್ಷ ಆದಮೇಲೆ ಕಂಠೀರವ ಸ್ಟೇಡಿಯಮಲ್ಲಿ ಮಾಡಿ ಒಂದು 500 ರೂಪಾಯಿ 1000 ರೂಪಾಯಿ ಟಿಕೆಟ್ ಕೊಟ್ಟು ಜನ ಈ ಮ್ಯಾಚ್ಗಳನ್ನು ನೋಡೋಕ್ಕೆ ಬರಬೇಕು.
ವಾವ್! ಎಂಥ ಆಸೆ ನಿಮ್ದು, ಎಲ್ಲರಿಗೂ ಒಂದು ಅವಕಾಶ ಕಲ್ಪಿಸ್ಬೇಕನ್ನೋ ಒಂದು ಮನೋಭಾವ ಇದೆಯಲ್ಲ ಸರ್, ತುಂಬ ಖುಷಿ ಆಗುತ್ತೆ ಅದು.
ಖಂಡಿತವಾಗಿ. ಅಂದರೆ ಇದು ನಾವೀಗ ನಮ್ಮ ಶಾಲೆ ಕಡೆಯಿಂದ ಮಾಡ್ತಾ ಇದ್ವಿ. ಈ ಸಲ ಇನ್ನೊಂದು 2-3 ಸ್ಕೂಲ್ ಶಾಲೆಗಳು ಸೇರ್ತಿದ್ದಾರೆ.
ಹಾಂ ಸರ್.
ಇದು ಹೋಗ್ತಾ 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 it should become like a state level, national level, international level, ಬೇರೆ ಬೇರೆ ಥರ ಮಾಡಬೇಕು.
ಮಾಡಿ.
ಒಂದು IPL match ಥರ ಆಗಬೇಕು. ಜನ they should come because ಮ್ಯೂಸಿಕ್ನ popular ಮಾಡಬೇಕು ಅನ್ನೋದು ಇದು. ಸೊ ಪಾಪ್ಯುಲರ್ ಆಯಿತು ಅಂದರೆ ಜನ ಆಟೋಮೆಟಿಕಲಿ ಬರ್ತಾರೆ.
ನಿಜ ಸರ್.
ಇದು ನಮ್ಮ ಉದ್ದೇಶ ಮೇಡಮ್.
ಇದು ವಿಷಯ ಕೇಳತ್ತು ತುಂಬಾ ಖುಷಿ ಆಯಿತು ಸರ್. ನಾವು ಕಾಯ್ತಾ ಇದ್ದೀವಿ ಆ ಫಂಕ್ಷನ್ಗೆಲ್ಲ ಬರೋಕ್ಕೆ. ತುಂಬ.
ಖಂಡಿತ ನಾನು ಇವತ್ತೇ ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀನಿ. ಅಂದರೆ ಡಿಸೆಂಬರ್ 15ಕ್ಕೆ ಈಗಲೇ ಬುಕ್ ಮಾಡ್ಕೊಂಬಿಡಿ.
ಹಾಂ.
ಸೆಮಿಫೈನಲ್ ಮತ್ತು ಫೈನಲ್ ಅಲ್ಲಿ ಆಗೋದಿದೆ.
ಫೈನ್.
ಯಾರು ಬರ್ತಾರೆ ಗೊತ್ತಿಲ್ಲ. ಒಂದು 10 ಟೀಮ್ ಇದೆ.
ಹಾಂ ಸರ್.
10 ಟೀಮ್ದು ಲೀಗ್ ಮ್ಯಾಚ್ಗಳು ನವೆಂಬರಿಂದ ಶುರು ಆಗುತ್ತೆ. ಸೊ ಈ ವರ್ಷ ಈ ಲಾಸ್ಟ್ ಇಯರ್ 3 ದಿನ ನಡೀತು ಮ್ಯಾಚಸ್, ಈ ಸಲ 5 ದಿವಸ ನಡೀತು. ಅದರ ಡೀಟೇಲ್ ನಾನು ನಿಮಗೆ ಆಗಿಂದಾಗೆ ತಲುಪಿಸ್ತೀನಿ.
ಓಕೆ ಸರ್, ಮತ್ತು ಆವಾಗ ನಾನು ನಿಮ್ಮನ್ನು ಭೇಟಿ ಆಗಲೇಬೇಕು.
ಖಂಡಿತವಾಗಿ ಖಂಡಿತವಾಗಿ
<chuckles> ಅವಾಗೂ ನಮಗೆ ಒಂದು ಸ್ವಲ್ಪ ಟೈಮ್ ಮಾಡಿಕೊಡಿ. ಯಾವಾಗಂತೂ ನೀವು ತುಂಬ ಬ್ಯುಸಿ ಇರ್ತೀರಾ, ಕೈಗೆ ಸಿಗಲ್ಲ ಅಂತೀರಾ, ಆದರೂ ಅದರಲ್ಲೇ ಒಂದು 10 ನಿಮಿಷ ನೀವು ಟೈಮ್ ಕೊಟ್ಟು <chuckles> ಮಾಡಿ.
ಖಂಡಿತ. ಎಸ್ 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 ಖಂಡಿತ ಖಂಡಿತ. ಯಾಕೆ ನಾವು ಮುಖ್ಯ ನಿಮ್ಮಂಥವ್ರು ಬಂದು ನಮ್ಮ ವಿಚಾರನ ಒಂದು 10 ಜನಕ್ಕೆ
ಇಲ್ಲ, ತುಂಬ ಖುಷಿ ಆಗುತ್ತೆ ಸರ್. ಎಷ್ಟು ಸಂಗೀತಗಾರರು ಇದ್ದಾರೆ, ನಾನೆಲ್ಲ ಸರ್ಚ್ ಮಾಡ್ತಾ ಇದ್ದೀನಿ, ನಾವು ಯಾರ್ಯಾರಿದ್ದಾರೆ ಯಾರ್ಯಾರಿದ್ದಾರೆ, ನನ್ನ ಕೈಲೇ ಎಷ್ಟಾಗುತ್ತೆ ಅಷ್ಟೊಂದು ನಾವು ಅವರಿಗೆ ಮಾತಾಡಿ ಒಂದು ಎಲ್ಲರಿಗೂ ಮುಟ್ಸೋಣ ಅನ್ನೋ ಒಂದು ನನ್ನ ಆಸೆ ಅಷ್ಟೇ. ನಾನು ತುಂಬ ಸಂಗೀತ ಪ್ರಿಯಳೇ. ಎಲ್ಲಿ ಯಾರ್ದು ಸಿಗುತ್ತೆ ನಂಗೆ ಟೈಮ್ ಸಿಕ್ಕಾಗ ಹೋಗ್ತೀನಿ, ಟೈಮ್ ಸಿಕ್ಕಿಲ್ಲ ಅಂತಂದರೆ ವಿಡಿಯೋದಲ್ಲಿ ನೋಡ್ಕೊಳ್ತೀನಿ.
ಖಂಡಿತ ಖಂಡಿತ.
ಆಮೇಲೆ ಕಲಿಬೇಕಂತ ಆಸೆನೂ ತುಂಬ ಚಿಕ್ಕವಳಿದ್ದಾಗೆ ಇತ್ತು.
ಎಸ್ ಎಸ್.
ಅದೇನೋ ಅನಿವಾರ್ಯ ಕಾರಣದಿಂದ ಅದು ಅಲ್ಲಿಗೆ ನಿಂತೋಯ್ತು. ಅದು ಬೇರೆ ವಿಷಯ. ಅಮ್ಮನ ಜೊತೆಗೆ ನಾವು ಹಾಡ್ತಾ ಬಂದಿದ್ದು ಭಜನೆ.
ಅಲ್ಲ, ಈಗಲೂ ಹೇಳ್ತೀನಿ, ಪಬ್ಲಿಕ್ ಆಗಿ ಹೇಳ್ತೀನಿ, ಈಗಲೂ ಶುರು ಮಾಡ್ಬೋದು, ಈಗಲೂ ಕಲಿಬೋದು. ಈಗ ಶುರು ಮಾಡಿದ್ರೆ ಇನ್ನೊಂದು 3 ವರ್ಷದಲ್ಲಿ ನೀವು ಒಬ್ಬ ಸ್ಟೇಜ್ ಪರ್ಫಾರ್ಮರ್ ಆಗ್ಬೋದು, ಆ ಗ್ಯಾರಂಟಿ ನಾನು ಕೊಡ್ತೀನಿ.
Thank you sir, thank you so much. ನಿಮ್ಮ ಶಿಷ್ಯಳಾಗಿ ಪಡೆಯೋಕ್ಕೂ ನಾವು ಪುಣ್ಯ ಮಾಡಿ ಬಂದಿರ್ಬೇಕು ಸರ್, ನಿಜ. ಅದು ಒಂದು ನಮ್ಮದೊಂದು ಆಸೆ, ನೀವು ಒಂದೆರಡು ಲೈನು ದೇವಿ ಸ್ತೋತ್ರ ಇಲ್ಲ ಹಾಡು ಯಾವುದಾದ್ರೂ ಒಂದು.
ಓಕೆ ಓಕೆ. ಪಾಲಿಸೆಯನ್ನ ಮುದ್ದು ಶಾರದೆ, ಪಾಲಿಸೆಯನ್ನ ಮುದ್ದು ಶಾರದೆ, ಎನ್ನ ನಾಲಿಗೆಯಲಿ ನಿಲ್ಲಬಾರದೆ. ಪಾಲಿಸೆಯನ್ನ ಮುದ್ದು ಶಾರದೆ, ಎನ್ನ ನಾಲಿಗೆಯಲಿ ನಿಲ್ಲಬಾರದೆ. ಲೋಲಲೋಚನೆ ತಾಯೇ ನಿರತ ನಂಬಿದೆ ನಿನ್ನ, ಲೋಲಲೋಚನೆ ತಾಯೇ ನಿರತ ನಂಬಿದೆ ನಿನ್ನ, ಪಾಲಿಸೆಯನ್ನ ಮುದ್ದು ಶಾರದೆ, ಎನ್ನ ನಾಲಿಗೆಯಲಿ ನಿಲ್ಲಬಾರದೆ. ಶೃಂಗೇರಿ ಪುರವಾಸಿನಿ ದೇವಿ, ಶೃಂಗೇರಿ ಪುರ ವಾಸಿನಿ ದೇವಿ, ಸಂಗೀತ ಗಾನ ವಿಲಾಸಿನಿ, ಮಂಗಳ ಗಾತ್ರಳೆ ಬಳಿರೆ ಬ್ರಹ್ಮನ ರಾಣಿ, ಮಂಗಳ ಗಾತ್ರಳೆ ಬಳಿರೆ ಬ್ರಹ್ಮನ ರಾಣಿ, ಪಾಲಿಸೆಯನ್ನ ಮುದ್ದು ಶಾರದೆ, ಎನ್ನ ನಾಲಿಗೆಯಲಿ ನಿಲ್ಲಬಾರದೆ. ಎನ್ನ ನಾಲಿಗೆಯಲಿ, ಎನ್ನ ನಾಲಿಗೆಯಲಿ, ಎನ್ನ ನಾಲಿಗೆಯಲಿ ನಿಲ್ಲಬಾರದೆ.
ತುಂಬ ಖುಷಿ ಆಯ್ತಾ, ಇನ್ನೂ ಹಾಡ್ತೀರಂತ ಕಣ್ಣು ಮುಚ್ಕೊಂಡು ಕೂತಿದ್ದೀನಿ ಸರ್. ಏನು ಧ್ವನಿ ಸರ್, ಏನಿದು, ತುಂಬ ಖುಷಿ ಆಯಿತು ಸರ್ ನೀವು ಸಿಕ್ಕಿದ್ದು, ನಿಮ್ಮ ಜೊತೆ ಮಾತಾಡಿದ್ದು ತುಂಬ ಖುಷಿ ಆಯಿತು.
Thank you.
ಇನ್ನೊಂದು ಮಾತು ನಾನು ಕೇಳೋದಂದರೆ, ಇವಾಗ ಬರೀ ಹಾಡು ಹಾಡಬೇಕು ಅಂತ ಕಲಿಯೋರು ಇಚ್ಛೆ ಪಡ್ತಾರೆ.